ಇಲ್ಲಿ ನೋಡಿ, ಇದು ಸಾವಿನ ಮನೆಯ ನೇರ ಪ್ರಸಾರ. ವಿದ್ಯಾರ್ಥಿಗಳನ್ನ ಶಾಲೆಗೆ ಸಾಗಿಸುತ್ತಿದ್ದ ವಾಹನದ ಚಾಲಕ ಹೃದಯಾಘಾತಕ್ಕೆ ಒಳಗಾದ ಸನ್ನಿವೇಶವಿದು. ತನಗೆ ಎದೆನೋವು ಕಾಣಿಸಿದಾಗ ಚಾಲಕ ವಾಹನವನ್ನು ಸೈಡ್ಗೆ ನಿಲ್ಲಿಸಿದ್ದಾನೆ. ಯಾರಲ್ಲಿ ಹೇಳುವುದು ಎಂದುಕೊಂಡಿರುವಾಗಲೇ ಆತನ ಎದುರು ಆಂಬ್ಯುಲೆನ್ಸ್ ಕಾಣಿಸಿದೆ. ಉಡುಪಿಯ ಸಮಾಜ ಸೇವಕ ನಿತ್ಯಾನಂದ ಒಳಕಾಡ್ರವರದು. ಅವರು ಆ ಕ್ಷಣದಲ್ಲಿಯೇ ಅವನ ಸಹಾಯಕ್ಕೆ ಬಂದಿದ್ದಾರೆ. ಆ ಕೂಡಲೇ ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನವನ್ನೂ ಮಾಡಿದ್ದಾರೆ. ಆದರೆ ದುರದೃಷ್ಟ, ಅವನನ್ನ ಬದುಕಿಸಲಾಗಲಿಲ್ಲ. ಈ ಘಟನೆ ನಡೆದಿರೋದು ಉಡುಪಿಯಲ್ಲಿ. ಚಾಲಕನ ಹೆಸರು ಮೊಯ್ದೀನ್ ಭಾವ. 65 ವರ್ಷದ ಮೊಯ್ದೀನ್ ಭಾವ ಕಾರ್ಕಳದ ನೀರೆಬೈಲೂರಿನ ನಿವಾಸಿ. ಮಣಿಪಾಲದ ಪ್ರಗತಿ ನಗರದಲ್ಲಿರುವ ಕೇಂದ್ರೀಯ ವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳನ್ನು ಸಾಗಿಸುತ್ತಿದ್ದ ಟಿಟಿ ವಾಹನದ ಚಾಲಕ ಇವರು. ಇಂದು ಮುಂಜಾನೆ ಎಂದಿನಂತೆ ವಿದ್ಯಾರ್ಥಿಗಳನ್ನು ಸಾಗಿಸುತ್ತಿರುವಾಗ ಮಾರುತಿ ಎಟಿಕಾದಲ್ಲಿ ಏಕಾಏಕಿ ಎದೆ ನೋವು ಕಾಣಿಸಿಕೊಂಡಿತು. ಅಲ್ಲಿಯೇ ನಡೆದು ಹೋಗುತ್ತಿದ್ದ ನಿತ್ಯಾನಂದ ಒಳಕಾಡು ಅವರಿಗೆ ಕಾಣಿಸಿದರು. ವಾಹನ ನಿಲ್ಲಿಸಿ ಅವರಿಗೆ ಸಮಸ್ಯೆಯನ್ನ ತಿಳಿಸಿದರು. ಅಂತೂ ಚಾಲಕನನ್ನ ಆಸ್ಪತ್ರೆಗೂ ಸಾಗಿಸಲಾಯಿತು. ಆದರೆ ಅಲ್ಲಿಗೆ ತಲುಪುವಾಗ ಮೊಯ್ದೀನ್ ಬಾವ ಮೃತಪಟ್ಟಿದ್ದರು. ಎದೆನೋವು ಕಾಣಿಸಿಕೊಂಡಾಗಲೇ ಚಾಲಕ ವಾಹನ ನಿಲ್ಲಿಸಿದ್ದರಿಂದಾಗಿ ಸಂಭವನೀಯ ದುರಂತವೊಂದು ತಪ್ಪಿದಂತಾಗಿದೆ.
ಎಂತ?